ಯಾವ ಹಾ ನಾವಿಬ್ರು ಅಂಟಂಬರಿ ಇದ್ದಂಗ ಇದ್ದೀವಿ ಯಾಕನ್ ಅಲ್ಕ ಬಂದ್ ಮಾತಾಡ್ತೀಯ ಓ ನಾವಿಬ್ರು ಅಣ್ತಂಬ್ತರ ಇದ್ದಂಗ ಇದ್ದೀವಿ ಎಷ್ಟೂರ್ ನಿಮ್ ಎಷ್ಟ್ ಮನೆ ಬೆಂಕಿಗ್ ಕೊಂಡಿದ್ದೀನಿ ಅಲ್ಲ ಕಳೆಣ ನೀನು ಟೂರ್ ಹೋಗ್ತೀಯ ಅಂತ ಹೇಳಿ ಅವಾಗ ಅವಾಗ ತಿಪ್ಪುರ್ಗ್ ಹೋಗ್ತೀರಾ ಹಂಗ ಹೋಗ್ತೀಯಾ ಇಲ್ಲ ಟೂರ್ ನಿಜವಾಗ್ಲೂ ಟೂರ್ ಹೋಗ್ತೀಯ ಅಂತ ಕೇಳ್ದೆ ಅಲ್ಲ ನೀನು ಅಮ್ಮ ಆ

ದುಡ್ಕೊಡ್ಬೇಕಾಯ್ತು ಬಾರಂಗಡಿಗೆ ಗೊಬ್ಬರಗ ಓ ಏನ್ ಸೌಕರ್ಯ ನೀವ್ ಹೆಂಗ್ ಅನ್ಬಿಟ್ರೆ ಹೆಂಗ್ ಹೇಳಿ ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ ಆ ನೀವು ಬೆಳ್ ಬೆಳಗ್ಗೆ ಬಂದ್ ಭಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ್ ಯಾರು ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ ಆ ನೋಡ್ರಿ ಆ ಕಡೆ ಬಂದೈತೆ ಆ ಕಡೆ ದನ ಕಟ್ ಹೋಗಿರೋರ್ ಬಂದವ್ರೆ ಈ ಕಡೆ ದನೀನೋರ್ ಬಂದವ್ರೆ ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ ನೀವ್ ಗುಬ್ಬಿ ಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲದಲ್ಲಿ ನ್ಯಾಯ ಆಗೋದು ತೀರ್ಮಾನ ಆಗೋದು ಆಮೇಲೆ ನ್ಯಾಯಾತಿrmana ನಡಿಸಾತಂಸರ ಖಂಡಿತ ನಾವು ನ್ಯಾಯ ಮಾಡಿರಲ್ಲ ಸ್ವಾಮಿ ನ್ಯಾಯ ಮಾಡೋರಪ್ಪ ಪರ ಯಾದ್ ಪರಿ ನಂಬರಿ ಮಾಡಿದ್ರ ನೋಡಿ ನೀವ್ ಯಾರು ಹೇಳಿ ನರಸಿಂಹರಾಜ್ ಯಾವ ಊರು ಬಳ್ಳಾಪುರ ಯಾವ ಎಲ್ಲ ಯಾವ ಊರತ್ರ ಬರದವರು ಅದು ಹುಗುಣ್ಣಳ್ಳಿ ರೇ ಅಲ್ಲ ರೀ ಯಾವ ಸ್ಟೇಟ್ ಅಲ್ಲಿ ಬರದ ಅದು ಇದು ಕರ್ನಾಟಕ ಕರ್ನಾಟಕ ಮತ್ತಿ ಮದ್ಲೆ ಹೇಳ ಏನಿತ್ತಯೋ ನಮ್ಮನ್ ಬಾಯಿಗೆ ಇಕ್ಕೊಂಡಿದ್ಯಾ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ ಆಗಲ್ವಾ ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ ಸುಮ್ನೆ ಬಾಯಿ ಏನ್ ಇಕ್ಕೊಂಡಿರ್ತೀವಿ ಹೋಲ್ಗಿಲ್ಲಿ ಇಕ್ಕೊಂಡಿರ್ತಿಯ ಅನ್ನ ತಿನ್ನ ಮಾತಾಡು ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ಬಿಡು ನೀನು ನೀಲ್ ನ್ಯಾಯ ಇಲ್ಲಿ ನ್ಯಾಯ ಜನ ನಮ್ಮನ್ನಾಕೆ ಇಲ್ಲಿ ಮಾತಾಡ್ತಿದೀವಿ ನ್ಯಾಯ ತಾನಿ ನ್ಯಾಯ ಮಾಡಕ್ಕೆ ಕರ್ದಿದ್ವಲ್ಲ ನೀನ್ ಬರ್ಬೇಕ್ರಿ ನೀವ್ ನಾವ್ ನಾವ್ ಅವ್ರೆಲ್ಲ ಕಣ್ರಿ ಬೇರೆಯವ್ರು ನರ್ಸ ನಾವು ನರಸಿಂಹರಾಜು ಅಂತ ನಾವು ಸೋಮ ರೆಡ್ಡಿ ಅಲ್ಲ ಸೋಮ ರೆಡ್ಡಿ ಎಲ್ಲ ನಾವು ಅಂತ ಹೇಳ್ಬೇಕು ನೀನು ನೀನ್ ಇಷ್ಟೊ ನಾವು ನೀವ್ ಬಿಡುಗೊಟ್ರ ಒಂದೇ ಸಮಕ್ಕೆ ಮಾತಾಡ್ರಿ ಏ ರಾಂಗ್ ನಂಬರಿ ಮಾಡಿದ್ರು ನೋಡಿ ಆ ಯಾದರ ರಾಂಗ್ ನಂಬರಿ ಮಾಡಿದ್ರ ನಾವು ನ್ಯಾಯ ಮಾಡಿರಲ್ಲ ಅಯ್ಯೋ ಒಮ್ಮನ್ನ ಈ ನನ್ನ ಮಕಲ್ಲಿಂದಲೇ ಇತ್ತ ನನ್ನ ಮಕ್ಳಿಗೆ ಕೊರೋನಾ ಬಂದು ಹೊರಗೆ ಹೋಗಲ್ವಲ್ಲ ಇವನ ತಾಯಿನಮ್ಮ ನವ್ರು ಅವರ ತಲೆ ಕಡಿಸೇ ಇರೋದು ಹಲೋ ಅಣ್ಣ ಹಲೋ ಹಲೋ ದಡಪ್ಪ ಏ ನಮಗೆ ಬಂದಿರಬೇಕು ನೋಡಿ ಯಾಕೆ ಕೂಗೆ ಅಂತ ಮಗ ಓ ಸ್ವಾಮಿ ಪರಮಾತ್ಮ ಕಾರ್ಗೆ ಸ್ವಾಮ ಡೀಸೆಲ್ ಹಾಕ್ಲಾ ಇದಕ್ಕೆ ಪೆಟ್ರೋಲ್ ಹಾಕ್ಸಲಾ ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು ಚೆನ್ನೈಗೆ ಹೋಗ್ಬೇಕಲ್ಲ ಡೀಸೆಲ್ ಹಾಕ್ಸ್ಬಿಟ್ಟಿ ನಾವು ಪೆಟ್ರೋಲ್ ಹಾಕ್ಸ್ಕೊಂಬಿಡ್ತಿವಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಆಮೇಲೆ ಒಂದ್ ಫುಲ್ ಬ್ಯಾಗ್ ಬಟ್ಟೆ ತುಂಬಕೊಂಡ್ಬಿಟ್ಟಿ ಆ ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು ಹೇರಿಂಗು ಕೈಯಲ್ಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ವಂಶದಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್ ನಿಜ್ರಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಾಂಗೀರಾಬಾದ್ ಜಾಂಗೀರಾಬಾದ್ ಇಂದ ಹೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಜಾಂಗೀರಾಬಾದ್ ಗಾಂಗೀರಾಬಾದ್ ಇಂದ ಬಂದ್ರೆ ಸುಲಾಮಾಬಾದ್ ಆಮೇಲೆ ಬಂದ್ರೆ ನಮ್ದು ನಗರ ಆಯ್ತಾ ಆಗಿ ಅಡ್ರೆಸ್ ಗೊತ್ತಾಯ್ತಾ ಯಾರಿ ಮಾಡಿರ ನೀವು ನಮ್ ದೊಡ್ಡಪ್ಪ ನಮ್ ದೊಡಪ್ಪ ಏನಾಯ್ತು ಅಲ್ಲ ಯಾರ ಮತ್ತಿ ನೀನು ನನ್ನ ನರಸಿಂಹರಾಜು ಫೋರ್ ಎತ್ಕೊಂಡ್ ನೋಡೋ ದೊಡ್ಡಪ್ಪನ್ನ ಏನ ಮಾಡಿ ಸಾಯ ಹಾಕ್ಬಿಟ್ಟ್ರಿ ಇವನು ಸಾಯಿ ಹಾಕ್ಬಿಟ್ಟವನೇ ನಮ್ ದೊಡಪ್ಪನ ಸಾಯ ಹಾಕಿ ಮೊಬೈಲ್ ಕಿ ಇವನು ನೀವು ಯಾರು ದೊಡಪ್ಪನ ಸಾಯಿ ಹಾಕ್ಬಿಟ್ಟವನೇ ಸಾಯಿ ಹಾಕಬಿಟ್ಟವ್ರೆ ಸಾಯ್ ಹಾಕ್ಬಿಟ್ಟವ್ ಕಣ್ರಿ ನಮ್ ದೊಡಪ್ಪನಿ ನೀವ್ ಯಾರು ಹೇಳಿ ಹಾ ನೀವು ನಮ್ ಅದು ಗುಲಾಮ ಗುಲಾಮಬಾದ್ ಗುಲಾಮಬಾದ್ ಗುಲಾಮ ಗುಲಾಮಚೇಬಾದ್ ಏಕ ಗುಲಾಮಚೇಬಾದ್ ಆಲಂಚೇಬಾದ್ ಗುಲಾಮಚೇಬಾದ್ ಅಣ್ಣ ಅಣ್ಣ ನಾನು ಮೊಬೈಲ್ ಕಿತ್ತುಕೊಂಡು ಹೋಗಿದ್ದೀನಿ ಸ್ಟಾರ್ಟರ್ ನನಗೆ ನಾನು ನನ್ನ ನನ್ನ ಏನೋ ಒಂದ್ ಕೈಲಿ ಇಡ್ಕೊಂಡು ಬರಕ ನನ್ನ ಕೈಲೇ ಆಗಲ್ಲ ಮೊಬೈಲ್ ಕಿತ್ತುಕೊಂಡು ಬಿತ್ತೀನಿ ನಾನು ಅಣ್ಣ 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 ಎಲ್ಲಿ ಮೊಬೈಲ್ ಕದ್ದು ಬರ್ ಕಳ್ಳನ ಮಾಡ್ಕೊಂಡಾ ಯಾ ಗುಲ್ಜಾಮ್ ಆಬಾದ್ ಏ ಗುಲ್ಜಾಮ್ ಆಬಾದ್ ಹ್ಮ್

ಅಣ್ಣ ಒಂದ್ ನಿಮಿಷ ತರಿಯೋಣ ಒಂದ್ ನಿಮಿಷ ತರಿಯೋಣ ನೀ ಕಾಲ್ ಮುಗೀತೀನಿ ಫೋನ್ ಕಟ್ ಮಾಡ್ಬೇಡ ಏನ್ ಗೊತ್ತಾ ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನನ್ ಬರ್ತಡೆ ಹಾ ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ ಆ ಅಣ್ಣಾ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಾನ್ ಹುಟ್ಟಿದ್ ದಿವಸಾ ಫೆಬ್ರವರಿ ಮೂವನೇ ತಾರಿಕು ನಂದು ಸತ್ತಿದ್ ದಿವಸಾ ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕ ಅಣ್ಣಾ

ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ಫೆಬ್ರವರಿ ಮೂವತ್ತಿ ಹಾಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಬಂದು ಊಟ ಮಾಡ್ಕೊಂಡು ನನ್ ಆಶೀರ್ವಾದ ಮಾಡಿ ಇನ್ನೊಂದು ಸಕತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು ಆಯ್ತು ಬಿಟ್ಟು ಅಯ್ಯೋ ನಮ್ಮ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಅಣ್ಣ ತಂದಿರ ಆಶೀರ್ವಾದ ಆಶೀರ್ವಾದ ನಿಮ್ಮಂತಣ್ಣ ಯಾಕೆ ನಿಮ್ಮಂತ ಆಶೀರ್ವಾದ ತಗಬೇಕಣ್ಣ ನಾವು ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡರಿ ಅಣ್ಣ ಇರ್ಲಿ ಅದೆಲ್ಲಾ ಹ್ ಫೆಬ್ರವರಿ ಮೂವತ್ತನೇ ತಾರೀಕ ಮಾತ್ರ ಮಿಸ್ ಮಾಡ್ಬಿಡಕಣ್ಣ ಆಯ್ತು ಹೇಳಿ ಸರ್ ಆಯ್ತಾ ಆಯ್ತು ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು ಓ ನಾಳೆ 29 ನಾನು ಫೆಬ್ರವರಿ ಮೂವತ್ತನೇ ತಾರೀಕ ನಾನು ಸತ್ತಿ ದಿವಸ ಅವತ್ತು ಆಯ್ತು ಸರ್ ಆಯ್ತಾ ಆಯ್ತು ಖಂಡಿತ ಬರ್ತೀನಿ ಯಾವ ಊರಂದ್ರೆ ಆ ಯಾವ ಊರಂದ್ರೆ ಪಿಲ್ಲಿಗಲ್ಲಿ ಪಿಲ್ಲಿಗಲ್ಲಿ ಹ್ ಆಯ್ತು ಸರ್ ಮೂವನ ತಾರೀಕು ಫೆಬ್ರವರಿ ಮೂವತ್ತಾರೀಕು ಫೆಬ್ರವರಿ ಅಣ್ಣ ಫೆಬ್ರವರಿ ಮೂವತ್ತೊಂದಕ್ಕೆ ಇನ್ನೊಂದ್ ಫಂಕ್ಷನ್ ಐತೆ ನರಸಿಂಹಾಜ್ ಬಳ್ಳಾಪುರ ಸತಿ ದಿವಸ ಅವತ್ತು ಫೆಬ್ರವರಿ ಮೂವತ್ತ ಮೂವತ್ತಾರೀಕು ಬರ್ಬೇಕಣ್ಣ ನೀವು ಖಂಡಿತ ಕ ಗ್ಯಾರಂಟಿ ಬಗ್ಗೆ ನನಗೆ ಒಂದು ಊರು ಇನ್ನು ನಾಳೆ ಇಂತ ದಿನ ಯಾವಾಗ ಹಿಂಗೆ ಬರಬೇಕು ಅಂತ ಫೋನ್ ಹಾಕಿ ಸ್ವಾಮಿ ಖಂಡಿತ ಬರುತ್ತೆ ಅದೇ ಅವರ ತಾರೀಕು ನರಸಿಂಹಜಿ ಬಳ್ಳಾಪುರ ಅವರದು ತಿಥಿ ಐತೆ ಆ ನರಸಿಂಹಜಿ ಬಳ್ಳಾಪುರ ಅವರದು ತಿತಿ ಐತೆ ಮೂವತ್ತನೇ ತಾರೀಕು ನೀವು ಅಲ್ಲಿ ಆ ಯಾನಿ ತಾಯನ ಕೈಮ್ಮಮ್ಮನ ಕೈ ನಂದೇನೇ 30ನೇ ತಾರೀಕ ತಿತಿ ಅಂತ 31ನೇ ತಾರೀಕು అలా ఎట్ జన కుట్ నన్న మగన హెద్రీ మాట్ నిమ్ అమ్మ నేను నసిమ్